ಮನೆಗೆ ನೆಂಟರಾಗಿ ಬರುದು.
ನೋಡಿದ್ರಲ್ಲ, ಎರಡು ಚಪಾತಿ ಒಂದೇ ಸತಿ ಆಯ್ತು. ಇಲ್ಲಿ ನೀವು ನೋಡ್ಬೋದು ನಾಗರತ್ನ ಮಾಡೋ ಚಪಾತಿಗೆ ಎಷ್ಟು ಫ್ಯಾನ್ಸ್ ಅಂತ. ಇಲ್ಲಿ ಎಲ್ಲರೂ ಅವಳು ಹೇಗೆ ಚಪಾತಿ ಮಾಡ್ತಾಳೆ ಅಂತ ಆಶ್ಚರ್ಯದಿಂದ ನೋಡ್ತಿದ್ದಾರೆ.
ಇಲ್ಲ,
ಬಿಜೆಪಿ ಸೊಪ್ಪು.
ಬಿಜೆಪಿ ಸೊಪ್ಪು.
ಬಿಜೆಪಿ ಸೊಪ್ಪು ಇದ್ಮೇಲೆ ಇನ್ನು ಕಾಂಗ್ರೆಸ್ ಸೊಪ್ಪು ಇರಲೇಬೇಕು ತಾನೆ. ಈ ವಿಡಿಯೋ ನೋಡೋ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes, ನನ್ನ ದೊಡ್ಡಮ್ಮ ಹಾಗೆ ಚಿಕ್ಕಮ್ಮ ಹಾಗೆ ಅಮ್ಮ ಬಂದಿದ್ದಾರೆ. ಅವರು ಇವಾಗ ಪತ್ರೊಡೆ ಮಾಡಲಿಕ್ಕೆ ಎಲೆನ ತೆಗಿತಾ ಇದ್ದಾರೆ.
ಏನ್ ಮಾಡ್ತೀರಾ ಅಕ್ಕ ತಂಗಿರೆಲ್ಲ ಸೇರ್ಕೊಂಡು?
ಹೌದಪ್ಪ,
ಅಪರೂಪವಾಗಿ ಮಗಳ ಮನೆಗೆ ಬಂದಿದ್ದು, ಹಾಗೆ ಪತ್ರೊಡೆ ಮಾಡೋದು ನೆನಪಾಯ್ತು.
ಹೌದು.
ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಪತ್ರೊಡೆ ಮಾಡಿ ತಿಂದ್ರೆ ಒಳ್ಳೇದಂತೆ ಈ ಎಲೆಯದ್ದು.
ಇದೆ.
ಹೌದು
ಬೇರೆ ದಿನ ಮಾಡಿದ್ರೆ ತುಂಬಾ ಉಷ್ಣ, ಒಳ್ಳೇದಲ್ಲ. ಇವಾಗ ಇದು ಒಂಥರ ಮದ್ದಾಗುತ್ತೆ ಮದ್ದಿಗೆ.
ಹೌದು. ಅಲ್ಲ, ಮಗಳ ಮನೆ ಎಷ್ಟ್ ಹತ್ರ ಉಂಟು? ನೀವು ಇದು ಮನೆಗೆ ಎಷ್ಟು ಸಲ ಬಂದ್ರಿ?
ಸ್ವಲ್ಪ ಹತ್ರ ಅಪರೂಪ ಬರೋದು. ಇವತ್ತೇನ ಅಕ್ಕ ತಂಗಿ ಎಲ್ಲ ಬಂದಿದ್ದಾರೆ, ಹಾಗೆ ಬಂದಿದ್ದೀವಿ. ಇಲ್ಲಿ ಉಳ್ದದಂತೆ ಇಲ್ಲ, ಇದೇ ಫಸ್ಟ್ ಇವತ್ತು ಬಂದು.
ಯೂಟ್ಯೂಬರ್ ಬಂದಿದ್ದಾರೆ ನೋಡಿ, ಈಗ ಯೂಟ್ಯೂಬ್ ಮಾಡ್ತಾ ಇದ್ದಾರೆ.
ಹಾಗೆ ಎಲ್ಲ ಅಕ್ಕ ತಂಗಿ ಬಂದಾರಲ್ಲ, ಪತ್ರೊಡೆ ಮಾಡೋಣ ಅಂದ್ರೆ ನನ್ನ ತಂಗಿ ಅದ್ರಲ್ಲಿ ಹುಷಾರು ಪತ್ರೊಡೆ ಮಾಡೋದ್ರಲ್ಲಿ, ಉದ್ದಿ ಎಲ್ಲ ಮಾಡ್ತಾರೆ.
ಹಾ, ತಂಗಿ
ಇವರೇ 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 ಇವರೇ
ತಂಗಿ ತಂಗಿ ಮಗಳು
ತಂಗಿ ಎರಡು ಮಾತಾಡ್ಬೇಕು.
ನೋಡಿ, ಸ್ಮೈಲ್ ಮಾಡಿ, ಸ್ಮೈಲ್ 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 ಸ್ಮೈಲ್.
ಮಾತಾಡ. ಅಯ್ಯೋ, ಪತ್ರೊಡೆ ಮಾಡ್ಬೇಕಂತೆ ಇವಾಗ ಬಂದಿದ್ದಷ್ಟೇ ನಾವು. ಇದು ತಿನ್ಲಿಕ್ಕೆ ಇವರಿಗೆಲ್ಲ ಇಷ್ಟವಂತೆ, ಅದಕ್ಕೆ ಮಾಡೋಣ ಅಂತ. ಇವನ ಅಜ್ಜಂದ್ರೆಲ್ಲ ಬಂದಿದ್ದೇವೆ, ಇವನ ಅಜ್ಜಂದ್ರು.
ಹಾ, ಮತ್ತೆ ಅಕ್ಕನಿಂದ ಎರಡು ಮಾತು.
ನಂದು ಮೂರು ಅಜ್ಜಿ ಬಂದಿದ್ದಾರೆ, ಮೂರು.
ನಾವು ಇಲ್ಲಿ ತಮ್ಮ ತಂಗಿ ಮನೆಗೆ ಬಂದಿದ್ದು, ತಂಗಿ ತಂಗಿಯ ಮಗಳ ಮನೆಗೆ.
ಹ್ಮ್
ಆಗ ಪತ್ರೊಡೆ ಎಲ್ಲ ನೋಡ್ತು, ಅದಕ್ಕೆ ಪತ್ರೊಡೆ ಮಾಡು ಮಾಡು ಅಂತ ಹೇಳ್ತು.
ಹ್ಮ್ ಹ್ಮ್
ಅದಕ್ಕೆ ಮಾಡ್ತಾ ಇದ್ದಾರೆ. ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಒಬ್ರೊಬ್ರು
ಅದು ಒಬ್ರೊಬ್ರ ಮಾಡಿ ತಿನ್ಲಿಕ್ಕೆ ಇಷ್ಟ ಆಗಲ್ಲ.
ಓಲಿ ಎರಡು
ಮಾಡಿದ್ರೆ ಒಳ್ಳೇದಲ್ಲ ತಿಂದ್ರೆ, ಅದಕ್ಕೆ ತಿಂದು ಮಾಡುವ ಅಂತೇಳಿ.
ಹಾ ಹ್ಮ್
ಸಾಮಾನ್ಯವಾಗಿ ಇದಕ್ಕೆ ಇದಕ್ಕೆ ಮಾಡೋದು ಯಾವ್ದಕ್ಕೆ ಆಡಿ ಆಷಾಢ ತಿಂಗಳಿಗೆ.
ಆಷಾಢಕ್ಕೆ. ಹಾ,
ಅದಕ್ಕೆ ಇಲ್ಲಿ ಎಲೆ ನೋಡ್ಬಿಟ್ಟು ಇವತ್ತು ಒಂದು ಸ್ವಲ್ಪ ಮಾಡುವ ಅಂತೇಳಿ ಅದಕ್ಕೆ ಮಾಡ್ತಾ ಇದ್ದೀವಿ.
ಆಸೆ ಆಯ್ತು. ಹ್ಮ್ ಹ್ಮ್
ಆಯ್ತಾ ಇಲ್ಲ
ಹ್ಮ್
ಅಲ್ಲ, ಇದು ತೊಂದರೆ ಸೊಪ್ಪು.
ನುಗ್ಗೆ ಸೊಪ್ಪು ಅದು ಮೊನ್ನೆ ತಗೊಂಡೋಗಿಟ್ಟಿದೆ ನಾನು,
ಹ್ಮ್
ದೋಸೆ ಮಾಡ್ಲಿಕ್ಕೆ ಆಗುತ್ತೆ.
ತಗೊಂಡಿದ್ದೆ, ಫ್ರಿಡ್ಜ್ ಅಲ್ಲೇ ಉಂಟು, ಹಾಕ್ಲೇ ಇಲ್ಲ.
ಪಲ್ಯ ತೊಚಂಗ ತರನೇ ಪಲ್ಯ ಮಾಡ್ಲಿಕ್ಕೆ ಆಗುತ್ತೆ.
ಮಾಡಿ. ಹಾ ಹಾ, ನೀವು
ಅದು ಜಾಸ್ತಿ
ಅಲ್ಲೋಡಿ ಅಲ್ಲೋಡಿ,
ಬೇಕಾದ್ರೆ ತೆಗಿ ಸೊಪ್ಪು.
ಹ್ಮ್
ಅಯ್ಯೋ,
ಗಲ್ಸಿಂದ ಹಾಕಿ ಇದು ನುಗ್ಗೆಕಾಯಿ ಸೊಪ್ಪಿಂದ ಪಲ್ಯ
ಹ್ಮ್
ನುಗ್ಗೆಕಾಯಿ ಸೊಪ್ಪು ಇದೆ, ಅದು
ಮಾಡ್ಬೋದು.
ನುಗ್ಗೆಕಾಯಿ ಒಂದಾಗಿ.
ಒಳ್ಳೇದಂತಲ್ಲ ಪಲ್ಯ ಮಾಡಿದ್ರೆ.
ಮ ಅಲ್ಲ, ಮಗಳು ಮನೆಗೆ ನೆಂಟರಾಗಿ ಬರುದು, ಇಷ್ಟ ಹತ್ರ ಇದ್ರು ಬರುದೇ ಇಲ್ಲ.
ನಮ್ಗೆ ಅಯ್ಯೋ ಅಂಗಡಿ ಇದೆ, ಮನೆ ಅದು ಇದು ಅಂತ ಹತ್ರ ಬಂದು ಹೋಗೋಣ ಅಂತ ಇಷ್ಟ, ಆದ್ರೆ ಮನೆಗೆ ಹೋಗ್ಬೇಕಲ್ಲ, ಅಂಗಡಿಗೆ ಮನೆಗೆ.
ಇವತ್ತು ಅಕ್ಕ ತಂಗಿ ಬಂದಿ ಅಂತ ಬಂದ್ರು.
ನನ್ನ ಅಪ್ಪ ಅಮ್ಮ ಗೃಹ ಪ್ರವೇಶ ಆಗಿ ಒಂದು ವರ್ಷ ಆದ್ರೂ ಫಸ್ಟ್ ಟೈಮ್ ಇವತ್ತೇ ಉಳಿತಿರೋದು ಮನೆಯಲ್ಲಿ. ನಮ್ಮ ನಾಗರತ್ನ ಚಪಾತಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಒಂದ್ ಚಪಾತಿ ಮಾಡೋದ್ರಲ್ಲಿ ಎರಡು ಚಪಾತಿ ಆಗುತ್ತೆ. ಎಷ್ಟು ಗ್ಯಾಸ್ ಉಳಿಯುತ್ತೆ, ಎಷ್ಟು ಟೈಮ್ ಸೇವ್ ಆಗುತ್ತೆ ಅಂತ ಒಮ್ಮೆ ನೋಡಿ.
ಎರಡು ಚಪಾತಿನ ಒಟ್ಟಿಗೆ ಮಾಡೋದು. ನೀವು ಇಲ್ಲಿ ನೋಡಿ ಹೇಗೆ ತೆಗೆದಿದ್ದಾಳೆ ಅಂತ. ನೋಡಿದ್ರಲ್ಲ, ಎರಡು ಚಪಾತಿ ಒಂದೇ ಸತಿ ಆಯಿತು. ಎಷ್ಟು ಈಸಿ ಅಲ್ವಾ? ಎಷ್ಟು ಗ್ಯಾಸ್ ಸೇವ್ ಆಯಿತು, ಎಷ್ಟು ಟೈಮ್ ಸೇವ್ ಆಯಿತು. ನೀವು ಈ ಥರನೇ ಟ್ರೈ ಮಾಡಿ. ಎಷ್ಟು ಈಸಿ ಆಗುತ್ತೆ ಅಂದರೆ ತುಂಬಾ ಈಸಿ ಆಗುತ್ತೆ. ಕೆಲ್ಸಕ್ಕೆ ಹೋಗುವವ್ರಿಗಂತೂ ತುಂಬಾ ಒಳ್ಳೆಯದು, ಫಾಸ್ಟಾಗಿ ತಿಂಡಿ ಆಗುತ್ತೆ. ಇದು ಬೆಳಗಾಂ ಸ್ಟೈಲ್ನ ಚಪಾತಿ. ಅಲ್ಲಿ ಇದೇ ಥರ ಮಾಡ್ತಾರೆ. ಬನ್ನಿ ಅವಳು ಹೇಗೆ ಮಾಡ್ತಾಳೆ ಅಂತ ನಾವು ನೋಡೋಣ. ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ಜಸ್ಟ್ ನೀರು ಉಪ್ಪಲ್ಲಿ ಮಾತ್ರ ಕಲಸಿರೋದು, ಎಣ್ಣೆ ಹಾಕಿಲ್ಲ. ಎಲ್ಲರೂ ಮಾಡುವ ಹಾಗೆ ಒಂದೊಂದು ಉಂಡೆ ತಗೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಲಟ್ಸಿಟ್ಕೊಂತಾಳೆ. ಅದಾದ ನಂತರ ಎರಡು ಸಣ್ಣ ಸಣ್ಣದಾಗಿ ಲಟ್ಟಿಸಿಟ್ಕೊಂಡಿದ್ವಲ್ಲ, ಅದೆರಡರ ಮಧ್ಯೆ ಎಣ್ಣೆ ಹಾಕಿ ಎರಡು ಜಾಯಿಂಟ್ ಮಾಡ್ತಾಳೆ. ಆಮೇಲೆ ಇದನ್ನು ಚೆನ್ನಾಗಿ ಲಟ್ಟಿಸ್ಕೊಂತಾಳೆ. ಲಟ್ಟಿಸ್ಕೋಬೇಕಾದ್ರೆ ತುಂಬಾನೇ ತೆಳ್ಳಗೆ ಲಟ್ಟಿಸ್ಕೊಂತಾಳೆ, ಎಲ್ಲೂ ದಪ್ಪ ದಪ್ಪ ಇರಲ್ಲ. ಬಟ್ ಡಯಟಲ್ಲಿರೋರಿಗೆ ಇದು ಸ್ವಲ್ಪ ಕಷ್ಟ, ಯಾಕಂದರೆ ಎಣ್ಣೆ ಹಾಕಿರೋದ್ರಿಂದ. ಕೆಲವರು ಎಣ್ಣೆ ಹಾಕದೆ ಮಾಡ್ತಾರೆ, ಅಂಥವ್ರು ಇದನ್ನು ಮಾಡೋಕ್ಕಾಗಲ್ಲ. ಆಮೇಲೆ ಸ್ವಲ್ಪ ಪುಡಿನ ಹಾಕೊಂಡು ಚೆನ್ನಾಗಿ ಲಟ್ಟಿಸ್ತಾಳೆ. ಚಪಾತಿ ಕಾರ್ನರ್ ಕಾರ್ನರಲ್ಲೂ ತುಂಬ ತೆಳ್ಳಗಾಗಿ ಲಟ್ಟಿಸ್ಕೊಂತಿದ್ದಾಳೆ. ಆದರೂ ಅದೆರಡು ಚಪಾತಿಯಾಗಿ ಓಪನ್ ಮಾಡ್ಬೋದು. ನನಗಂತೂ ಅವಳು ಮಾಡಿದ್ ನೋಡಿ ತುಂಬಾ ಆಶ್ಚರ್ಯ ಆಯಿತು. ಹಾಗೆ ನಮ್ಮಲ್ಲಿ ಬಂದವರು ಎಲ್ಲರಿಗೂ ತುಂಬ ಆಶ್ಚರ್ಯ ಆಯಿತು, ನನ್ನ ದೊಡ್ಡಮ್ಮ ಚಿಕ್ಕಮ್ಮಂದ್ರಿಗೂ ಎಲ್ಲರಿಗೂ. ಯಾಕಂದರೆ ಒಂಥರ ಸ್ಪೆಷಲ್ ಅನಿಸ್ತು. ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ, ಆ ಕಡೆಯವ್ರಿಗೆ ಗೊತ್ತಿರ್ಬೋದು, ಬಟ್ ನಮ್ಮ ಕಡೆಯವ್ರಿಗಂತೂ ಯಾರಿಗೂ ಗೊತ್ತಿಲ್ಲ. ಯಾರಿಗೆಲ್ಲ ಹೊಸ್ದಾಗಿದ್ದು ಗೊತ್ತಾಯಿತು ಕಮೆಂಟ್ ಮಾಡಿ ಆಯಿತಾ, ಓ ಈ ಥರನೂ ಇದೆಯಾ ಅಂತ. ನೋಡಿ ಅವಳು ಫುಲ್ ತೆಳ್ಳಗೆ ಬರೋ ತನಕ ಲಡಿಸ್ತಾನೆ ಇದ್ದಾಳೆ. ಅವಳಿಗೆ ಸಮಾಧಾನನೇ ಆಗ್ತಿಲ್ಲ. ನೋಡಿ ಕಾರ್ನರ್ ಕಾರ್ನರಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ ಅಂತ. ತುಂಬಾ ದೊಡ್ಡದಾಯ್ತು ಈ ಚಪಾತಿ ನೋಡಿ. ಸ್ವಲ್ಪ ಎಣ್ಣೆನ ಹಂಚಿಗೆ ಹಾಕೊಂಡ್ಲು ಕೈಯಲ್ಲೇ. ಅದು ಕಾಯೋಷ್ಟರಲ್ಲಿ ಇನ್ನೊಂದು ಚಪಾತಿ ರೆಡಿ ಆಗುತ್ತೆ. ಎರಡು ಚಪಾತಿ ನೋಡಿದ್ರಲ್ಲ ಹೇಗೆ ಮಾಡೋದು ಎರಡು ಚಪಾತಿ ಒಂದೇ ಸತಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಲ್ಲ ಚಪಾತಿ. ನೀವಿಲ್ಲಿ ಹಂಚ್ ನೋಡ್ಬೋದು, ಕಬ್ಬಿಣದ ಹಂಚನ್ನ ಯೂಸ್ ಮಾಡ್ತಾ ಇರೋದು. ಹಂಚುಂಟಲ್ಲ, ಹಾ ಬೇಕಂತಿಲ್ಲ, ಎರಡು ಒಟ್ಟಿಗೆ ಉಂಟು ನೋಡಿ ಈಗ.
ಅಲ್ಲ, ಇದು ಸಟ್ಗ.
ಅದರಲ್ಲಿ ತೆಗಿವಾಗ ಅವಳದು ಅದು ಎರಡು ಸಪ್ರೇಟ್ ಆಗ್ತದೆ.
ಹೌದಾ?
ಅದೇ ಸ್ಪೆಷಾಲಿಟಿ.
ಕೈ.
ಹ್ಮ್ ಸರಿ.
ಎರಡ್ ಸಾವಿರ ಆಯ್ತಾ?
ಹ್ಮ್ ಎರಡು.
ಬಿಸಿ ಇನ್ನೊಂದು ಮಾಡಿ.
ಹಾ, ಎರಡಾಯ್ತು.
ಇಲ್ಲಿ ನೀವು ನೋಡ್ಬೋದು ನಾಗರತ್ನ ಮಾಡೋ ಚಪಾತಿಗೆ ಎಷ್ಟು ಫ್ಯಾನ್ಸ್ ಅಂತ. ಇಲ್ಲಿ ಎಲ್ಲರೂ ಅವಳು ಹೇಗೆ ಚಪಾತಿ ಮಾಡ್ತಾಳೆ ಅಂತ ಆಶ್ಚರ್ಯದಿಂದ ನೋಡ್ತಿದ್ದಾರೆ.
ನಾಗರತ್ನ ಚಪಾತಿ ನೋಡ್ಲಿಕ್ಕೆ ಜನ ಜನ.
ಕಾರ್ತಿಕ, ಹಾ, ಎರಡು ಚಪಾತಿ ಬಂತಲ್ಲಿ
ಹಾ ಹಾ
ಅಲ್ಲಿ ಮತ್ತೆ ಅದನ್ನ ಲಟ್ಸಿ ನೋಡು
ಹಾ.
ಹೇಗೆ ಒಂದೇ ಆಯ್ತಲ್ಲ?
ಈಗ ಒಂದಾಯ್ತು, ಎರಡು ತೆಗೆಯುವಾಗ ಎರಡು ಬರುತ್ತೆ.
ಹಾ, ಎರಡು ಆಗುತ್ತಲ್ಲ. ಈಗ ನೋಡು, ಅಲ್ಲಿ ಎರಡು ಇಟ್ಟಿದ್ದಾಳೆ ನೋಡು. ಹಾ.
ಅಲ್ಲಿ ಎರಡು ಹೊಟ್ಟೆ ಲಟ್ಸ್ತಾಳೆ.
ಹಾ ಹಾ, ಎರಡು ಒಟ್ಟಿಗೆ. ಹಾ ಹಾ
ಹಾ, ಎಷ್ಟು ಮಾಡಿ ಲಟ್ಸ್ತಾಳೆ ನೋಡು.
ಹಾ ಹಾ
ಇದು ತೆಗೆಯುವಾಗ ಮತ್ತೆ ದಪ್ಪ ಬರುತ್ತೆ ನೋಡು.
ಹಾ.
ಈ ಕಡೆ ಪತ್ರೊಡೆಯ ಸಡಗರ ನೋಡಿ, ಅಕ್ಕ ತಂಗಿ ಸೇರ್ಕೊಂಡು ಹಚ್ತಾ ಇದ್ದಾರೆ. ನಮ್ಮಪ್ಪ ಏನು ನೈಟ್ ಎಲ್ಲ ಕನ್ನಡಕ ಹಾಕೊಂಡಿದ್ದೀರ ಅಂತ ಅನ್ಕೊಂತೀರಾ? ಇಲ್ಲ, ಅವ್ರಿಗೆ I operation ಆಯ್ತು, ಸೊ ಹಾಗೆ ಹಾಕೊಂಡಿದ್ದಾರೆ. ಎಸ್, ಇನ್ನು ಬಿಸಿ ಬಿಸಿ ಚಪಾತಿ ತಿನ್ನೋದ್ರಲ್ಲಿ ಏನ್ ಮಜಾ ಅಲ್ವಾ?
ಸತ್ಯ ಆಂಟಿ ಈಗ ಟ್ರಯಲ್ ಮಾಡ್ತಿದ್ದಾರೆ.
ಮೊಬೈಲ್
ಹಾ,
ಅದೇನಿಲ್ಲ, ಅದು ಬಾಬುದ ಅನ್ನ ಮಾಡಿ.
ನಾಳೆಯಿಂದ ಚಿಕ್ಕಪ್ಪ ಹೆಂಗೆ ದಿನ ಡಬಲ್ ಚಪಾತಿ ಹೋಗೋದಿಲ್ಲ ಕೈ.
ನೋಡೋಣ.
ಪಾಯಸ ಸಹ ಆಗ್ತದೆ, ಚಪಾತಿ ಲಟ್ಸು ಸಹ ಆಗ್ತದೆ.
ಸಾಕೇನೆ.
ಇಲ್ಲ, ಇನ್ನೂ ಆಗ್ಬೇಕು, ದಪ್ಪ ಆಗ್ಲಿಕ್ಕಿಲ್ಲ ಸೈಡ್ ಸೈಡ್.
ಎಸ್, ನನ್ನ ಚಿಕ್ಕಮ್ಮ ಅಂತೂ ಮಾಡಿಬಿಟ್ರು, ಆದರೆ ಅವಳಷ್ಟು ತೆಳ್ಳಗೆ ಮಾಡ್ಲಿಕ್ಕಾಗಿಲ್ಲ. ಎಸ್, ಊಟ ರೆಡಿ. ಎಲ್ಲ ಬಿಸಿ ಬಿಸಿ ಚಪಾತಿ, ಹಾಗೆ ಚಿಕನ್ ಪೆಪ್ಪರ್ ಮಾಡಿದ್ದೆ, ಹಾಗೆ ಅನ್ನ ಮತ್ತೆ ಸಾರು. ಯುವಾನ್ ಇಲ್ಲಿ ಸಣ್ಣ ಪಾಪುನೇ ಎತ್ಕೊಂಡು ಮುದ್ದಾಡ್ತಾ ಇದ್ದ. ಇದು ನನ್ನ ಕಸಿನ್ ಶ್ರುತಿ ಅಂತ, ಅವ್ರ ಮಕ್ಕಳು. ದೊಡ್ಡವನಿಗೆ ಎರಡೂವರೆ ವರ್ಷ, ಹಾಗೆ ಚಿಕ್ಕವನಿಗೆ ಜಸ್ಟ್ ಟೆನ್ ಮಂತ್ಸ್ ಅಷ್ಟೇ. ದೊಡ್ಡವನು ಎಷ್ಟು ಚೆನ್ನಾಗಿ ಮುದ್ದು ಮಾಡ್ತಿದ್ದಾನೆ ತಮ್ಮನ ಅಂತ.
ಆಯ್ತಾ ಮುದ್ದು ಮಾಡಿ? ಹಾ, ಹಂಗ ಮುದ್ದು ಮಾಡುದು? ನಂಗೆ ಕೊತ್ತೀಯ ನಿನ್ ತಮ್ಮನ್ನ? ಹಾ, ತಗೊಂಡೋಗ್ಲ ನಾನು?
ಹಿಂಗೆ ಹಿಂಗೆ
ಹಂಗೆ ಮಾಡುದನ?
ಹಾ
ತಮ್ಮ ನಂಗೆ ಇರ್ಲಿಯಾ?
ಹಾ ಹಾ
ಕೊಡ್ತೀಯಾ? ಕೊಡ್ತೀಯಾ?
ನಮ್ ಬೇಕಲ್ಲ ಬೇರೆ,
ನಿಂಗೆ ಬೇಡವಾ?
ನಮ್ ಬೇಕಲ್ಲ.
ಅಜ್ಜ ಮನೆಗ
ಹಾ
ಹಾ, ಅಜ್ಜ ಮನೇಲಿ.
ಅಜ್ಜ ಮನೆಗೆ ಬೇಕಂತ.
ಹಾ, ಬೇಕಂತ?
ಹಾ
ಅಲ್ಲ ಬೇಡ, ಎಂತಕ್ಕೆ? ನೀ ಇದೆಯಲ್ಲ, ನೀ ಒಂದ್ ಸಾಕಲ್ಲ.
ಹೌದಾ?
ಹಾ
ನಾನು ಒಂದು ಸಾಕಂತ.
ಇಲ್ಲ ಬೇರೆ ಬೇಕಲ್ಲ ತಮ್ಮ, ತಮ್ಮ ಬೇಕಲ್ಲ,
ಅಲ್ಲ ದಿಯಾನ್, ನಾನು ನಿಂಗೆ ತಮ್ಮ ಹೋಗುವಾಗ ಕೊಡುದಿಲ್ಲ ಅಲ್ಲ, ಎಂತ ಮಾಡೋದೀಗ?
ನಂಗೆ ಅಜ್ಜ ಮನೆಗೆ ಬೇಕಲ್ಲ,
ಅಜ್ಜ ಮನೆಗೆ ಯಾಕೆ ಬೇಕು?
ಬೇಕಲ್ಲ.
ಅಜ್ಜ ಮನೆಗೆ ಬೇಕಲ್ಲ,
ಬೇಡ, ಪರವಾಗಿಲ್ಲ.
ಅಲ್ಲಿ ಪಪ್ಪಂಗ್ ಬೇಕಲ್ಲ.
ಪಪ್ಪಂಗ್ ಬೇಕಾ?
ಹೌದು, ಅಲ್ಲಿ ಪಪ್ಪಂಗ್ ಬೇಕಲ್ಲ.
ನೀ ಇದೆಯಲ್ಲ, ನೀನಿದೆಯಲ್ಲ ಸಾಕು, ನಾನು ಇಟ್ಕೊಂತೆ ತಮ್ಮನ.
ಅಲ್ಲಿ
ನಿಂಗೆ ಬೇಡ ಬಿಡು. ಅಮ್ಮಂಗೆ ಹೇಳ, ಬೈತಾರ?
ಪಪ್ಪ ಬೇಕು. ಹಾ,
ನೀನ್ ಅಮ್ಮಂಗೆ ಹೇಳೋ, ಬೇಡ ಅಡ್ಡಿಲ್ಲ, ನಾ ಇದ್ದೆಲ್ಲ ನಿಂಗೆ.
ಪಪ್ಪ ಬೇಕಲ್ಲ, ಪಪ್ಪ ಬೇಕು.
ಹ್ಮ್
ಹೌದಾ? ನಿಂಗ್ ಬೇಡ್ವಾ? ಪಪ್ಪಂಗ್ ಬೇಕಲ್ಲ, ನಿಂಗ್ ಬೇಡ್ವಾ? ಆ
ನಿಂಗ್
ಮುಟ್ಟ ಮುಟ್ಟ
ನಿಂಗ್ ಬೇಡ ತಮ್ಮ?
ಬೇಕು ಬೇಕು.
ಆ ಬೇಕಾ?
ಬೇಕಲ್ಲ.
ಮತ್ತೆ ನಿನ್ನ ಅಪ್ಪಂಗ್ ಬೇಕು ಅಂತ ಹೇಳ್ತಿ, ನಿಂಗ್ ಬೇಡ್ವಾ?
ಪಪ್ಪಂಗ್ ಬೇಕಲ್ಲ, ಬೇಕು.
ನಂಗೂ ಬೇಕು, ಪಪ್ಪಂಗ ಬೇಕು, ಅಮ್ಮಂಗ ಬೇಕು, ಅಜ್ಜಂಗ ಬೇಕು, ಎಲ್ಲರಿಗೂ ಬೇಕು.
ಹೌದಾ?
ಪಪ್ಪ ನಿಂದ.
ಎಸ್, ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಪತ್ರೊಡೆ, ಅದನ್ನ ಹಂಚಲ್ಲಿ ಕಾಯಿಸಿದ್ರು. ಯಾರಿಗೆಲ್ಲ ಪತ್ರೊಡೆ ತಿನ್ಬೇಕು ಅನಿಸ್ತಾ ಇದೆ ಇದನ್ನ ನೋಡಿ ಬೇಗ ಕಮೆಂಟ್ ಮಾಡಿ. ಇಲ್ಲಿ ಮೂರ್ ಜನ ಆರ್ಡ್ರಲ್ಲಿ ನಿಂತಿದ್ದಾರೆ, ಅಕ್ಕ ತಂಗಿರು. ಅಕ್ಕ ತಂಗಿ ತಂಗಿ. ಗೊತ್ತಿಲ್ಲ ಹತ್ತ.
ಬಾಬು, ನಿನ್ ಮನೆ ಚಂದ ಇತ್ತ, ಈ ಮನೆ ಚಂದ ಇತ್ತ? ಎಲ್ಲಿ ಹೋಗುವ? ಇಲ್ಲಿರ್ತೀಯ, ಅಲ್ಲಿರ್ತೀಯಾ? ಅಜ್ಜ ಮನೆಗೆ ಹೋಗ್ತೀಯಾ, ಇಲ್ಲೇ ಇರ್ತೀಯಾ?
ಅಜ್ಜ ಮನೆ.
ಇಲ್ಲಿ ಬೇಡ.
ಇಲ್ಲಿರ್ತೀಯಾ? ಇಲ್ಲಿ
ಆ
ಅಜ್ಜ ಮನೆಗೆ ಹೋಗ್ತಾರೆ.
ಕೋಳಿ ಎಲ್ಲ ಇದೆಯಲ್ಲ,
ಅಜ್ಜ ಮನೆಗೆ ಹೋಗ್ತೀಯಾ? ಇಲ್ಲಿ ಕೋಳಿ ಎಲ್ಲ ಇದೆ ಅಲ್ಲ, ಆಡು
ಕೋಳಿ, ಆಡು, ದನ ಎಲ್ಲ ಉಂಟಲ್ಲ.
ಎಲ್ಲ ಉಂಟು. ಆಡುದು ಬಾಬು ಸಹ ಉಂಟು.
ಯಾರು ಬಾಬು?
ಆಡುದು ಗೋಟಿದು, ಗೋಟಿದು ಬಾಬು.
ಇಲ್ಲೇ ಇರುವ, ನಾವ್ ಇಲ್ಲೇ ಇರುವ.
ಆಯ್ತಾ?
ಹಾ ಹಾ.
ಆಯ್ತು. ಬಾಬುನ ಯಾರು ಇಟ್ಕೊಂಡಿದ್ದು?
ಎಸ್, ನಿನ್ನೆ ಪತ್ರೊಡೆ ಕೊಯ್ಕೊಂಬಂದ್ವಿ ತೋಟದಿಂದ.
ಆ ಅಣ್ಣ ಹಿಡ್ಕೊಂಡಿದ್ದ?
ಬೆಳಗ್ಗೆ ಬ್ರೇಕ್ಫಾಸ್ಟ್ ಅದೇ ಆಯಿತು.
ಹಾ.
ಇವಾಗ ಮಧ್ಯಾಹ್ನ ಅಡುಗೆಗೆ ಬೆಂಡೆಕಾಯಿ ಕೊಯ್ಕೊಂಡು ಬರೋಣ ಅಂತ ಹೋದ್ವಿ.
ಹ್ಮ್
ಎಸ್, ನಿನ್ನೆ ಪತ್ರೊಡೆ ಕೊಯ್ಕೊಂಬಂದ್ವಿ ತೋಟದಿಂದ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಅದೇ ಆಯಿತು. ಇವಾಗ ಮಧ್ಯಾಹ್ನ ಅಡುಗೆಗೆ ಬೆಂಡೆಕಾಯಿ ಕೊಯ್ಕೊಂಡು ಬರೋಣ ಅಂತ ಹೋದ್ವಿ. ನಾನು, ದೊಡ್ಡಮ್ಮ ಮತ್ತು ಯುವಾನು. ಫ್ರೆಶ್ ಆಗಿ ತಗೊಂಬಂದು ಫ್ರೆಶ್ ಆಗಿ ಪಲ್ಯ. ಇವಾಗ ಫ್ರೆಶ್ ಆಗಿ ತಿನ್ನೋ ಮಜಾನೇ ಬೇರೆ. ಏನೂ ಹಾಕದೆ ಬೆಳೆಸಿದ್ದು, ಬರೀ ಆರ್ಗ್ಯಾನಿಕ್, ಜಸ್ಟ್ ಹಟ್ಟಿ ಗೊಬ್ಬರ ಅಷ್ಟೇ ಹಾಕಿರೋದು. ಇನ್ನು ಸ್ವಲ್ಪ ದಿನ ಅಷ್ಟೇ, ಅದಾದಮೇಲೆ ನಾನು ಇದನ್ನೆಲ್ಲ ಮಿಸ್ ಮಾಡ್ಕೊಳ್ತೀನಿ. ನಾನು ಇರಲ್ಲ ಆಮೇಲೆ ಇಲ್ಲಿ. ಯಾಕೆ ಇರಲ್ಲ ಮುಂದೆ ನೀವು ವಿಡಿಯೋ ನೋಡ್ತಾ ಹೋದರೆ, ನನ್ನ ವ್ಲಾಗನ್ನು ನೋಡ್ತಾ ಹೋದರೆ ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲೆಲ್ಲ ನಾನು ಹೇಳ್ತೀನಿ ಯಾಕಿರಲ್ಲ ಅಂತ. ಏಳು ಕೆ ಜಿಯಷ್ಟು ಸಿಗ್ತಾ ಇತ್ತು ಒಂದಿನ ಬಿಟ್ಟು ಒಂದಿನ, ಇವಾಗ ಸ್ವಲ್ಪ ಕಡಿಮೆ ಆಯಿತು. ನೀವಿಲ್ಲಿ ನೋಡ್ಬೋದು ಇಷ್ಟು ಗಿಡಗಳಿದೆ, ಇನ್ನು ಸ್ವಲ್ಪ ಆ ಕಡೆ ಗಿಡಗಳಿದೆ, ಇನ್ನು ಮನೆ ಹತ್ರ ಸ್ವಲ್ಪ ಇದೆ.
ಹ್ಮ್ ಹ್ಮ್ ಹಾ, ಬೆಳೆದಿದೆ ಅಂತ. ಇಲ್ಲ, ಇರ್ಲಿ.
ಇತ್ತಾಗಿದ್ದ.
ಇಲ್ಲಿ ನೋಡ್ಬೋದು ಉದ್ದಕ್ಕಿದೆ, ಹಾಗೆ ಆ ಸೈಡಲ್ಲೂ ಇದೆ ಮನೆಯದು, ಹಿಂದ್ಗಡೆನೂ ಇದೆ.
ಹ್ಮ್. ಹಾ,
ಇದು ತರಕಾರಿ ಇಲ್ಲ
<laughs> ಫ್ರೆಶ್ ತರಕಾರಿ.
ಅಲ್ಲ, ಅಂಟಕ್ಕೆ ಇದ್ರೆ
ಚಟ್ನಿಗೆ ನನ್ನ ಚಿಕ್ಕಮ್ಮ ಸೊಪ್ಪು ಇಟ್ಕೊಂಬಂದರು.
ತಜಂಕ್ ಕನ್ನಡದಲ್ಲಿ ಎಂತ ಹೇಳ್ತಾರೆ? ಚೊಕ್ಟೆ ಸೊಪ್ಪು.
ಮಳೆಗಾಲದಲ್ಲಿ ಆಗುವಂತಹ ಈ ಚಟ್ಟೆ ಸೊಪ್ಪಿಗೆ ಆ ಬೆಳಗಾಂ ಕಡೆ ಅಂದರೆ ನಮ್ಮ ನಾಗರತ್ನ ಅದಕ್ಕೊಂದು ಬೇರೆನೇ ಹೆಸರಿದೆ, ತುಂಬ ಮಜವಾಗಿದೆ ಆ ಹೆಸರು. ಮಾತ್ರ ಕೇಳಿ ಅವಳ ಹತ್ರನೇ.
ಇದು ದೊಡ್ಡದಾಗಬೇಕಿತ್ತು ಗಿಡ ಹಿಂಗ.
ಇನ್ನುದು ಹಾ ದೊಡ್ಡದಾಗತ್ತೆ ಇದು.
ಬಿಜೆಪಿ ಸೊಪ್ಪು.
ಬಿಜೆಪಿ ಸೊಪ್ಪು. ಇದಕ್ಕೆ ನಿಮ್ಮ ಕಡೆ ಬಿಜೆಪಿ ಸೊಪ್ಪು ಹೇಳೋದಾ?
ಹ್ಮ್.
ನಮ್ಮ ಕಡೆ ಇದಕ್ಕೆ ಚಟ್ಟೆ ಸೊಪ್ಪು.
ಚಟ್ನಿ ನಮ್ಮ
ಹ್ಮ್ ಕನ್ನಡದಲ್ಲಿ, ತುಳುವಲ್ಲಿ ತೊಜಂಕ್ ಅಂತ ಹೇಳ್ತಾರೆ.
ಹಾಂ,
ಮಳೆಗಾಲದಲ್ಲಿ ಮಾತ್ರ ಆಗೋದಲ್ಲ ಇದು? ನಿಮ್ಮ ಕಡೆನೂ ಹಾಗೆ?
ನಮ್ಮ ಕಡೆಗೂ ಹಂಗೆ.
ಮಳೆಗಾಲದಲ್ಲಿ ಮಾತ್ರ.
ಹಾಂ,
ನೋಡಿ ಫ್ರೆಂಡ್ಸ್, ಕೇಳಿದ್ರಲ್ಲ, ಇದು ಅವ್ರ ಕಡೆ ಇದಕ್ಕೆ ಬಿಜೆಪಿ ಸೊಪ್ಪು ಅಂತ ಹೇಳ್ತಾರೆ. ಇನ್ನು ಬಿಜೆಪಿ ಸೊಪ್ಪು ಇದ್ಮೇಲೆ ಇನ್ನು ಕಾಂಗ್ರೆಸ್ ಸೊಪ್ಪು ಇರಲೇಬೇಕು ತಾನೆ? ಹೌದು, ಕಾಂಗ್ರೆಸ್ ಸೊಪ್ಪುನೂ ಇದೆ.
ಕಾಂಗ್ರೆಸ್ ಸೊಪ್ಪು ಯಾವುದು ಮತ್ತೆ?
Congress ಸೊಪ್ಪು, ಬಿ ಜೆ ಪಿ ಸೊಪ್ಪು.
ಎರಡು. ಕಾಂಗ್ರೆಸ್ ಸೊಪ್ಪು ಹೆಂಗಿರುತ್ತೆ?
ಅದು ಅದು ಇದು ಸೇವಂತಿಗೆ, ಇದು ಚೆಂಡು ಹೂವಿನಾಗೆ ಇರ್ತದೆ, ಆ ಥರ ಇರ್ತೈತೆ ಅದು.
ಹಾ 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 ಹೂವಿರುತ್ತೆ ಅದರಲ್ಲಿ, ಆರೆಂಜ್ ಕಲರ್.
ಹೂವು ಹೂ ಇರ್ತೈತೆ.
ಇಲ್ಲಿ ಇದೆಲ್ಲ ಹಿಂದೆ ಅದಾ
ಅದಲ್ಲ ಅದಲ್ಲ, ಚಿಕ್ಕ ಚಿಕ್ಕದು ಬಿಳಿ ಜೋಳದ ಕಲರ್ ಕಲರ್ ನಮ್ಮದು.
ಆಗತ್ತಾ?
ಹಾಂ, ಕಾಂಗ್ರೆಸ್.
ಅದು ಕಾಂಗ್ರೆಸ್ ಸೊಪ್ಪು ಅಂದ್ರೆ ಅದು ತೋಟ ಹಾಳು ಮಾಡುತ್ತೆ ಅಂತ.
ಹಾಂ ಹೌದು, ಕಳೆ ಆಗೋದು, ತುಂಬ ಕಳೆ ಆಗೋದು, ಹೂವು ಹೂವಾಗಿ ಉದುರುದು ಮತ್ತು ತುಂಬ ಆಗೋದು, ಇಷ್ಟು ದೊಡ್ಡ ದೊಡ್ಡದಾಗುತ್ತೆ ಅದು ಗಿಡ.
ಅದ್ರಲ್ಲಿದ್ರೆ ಕಳೆ ಅದು. ಹಾ ಹಾ
ಭತ್ತ ಥರನೇ ಅದಾಗುತ್ತೆ, ಅದು ಕಳೆ ತೆಗಿಬೇಕು ಗಿಡದಲ್ಲಿ.
ಹಾ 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 ಹೌದು. ಓಕೆ. ಇದು ಬಿಜೆಪಿ ಸೊಪ್ಪು ಅಂದ್ರೆ ಒಳ್ಳೇದು ತಿನ್ನೋದು, ತಿನ್ನೋದು ಸೊಪ್ಪು.
ಹಾಂ, ಇದು ತಿನ್ನೋದು, ಅದು ತಿನ್ನೋದು ಕೈ ಇರ್ತದೆ.
ಕೈ ಇರ್ತದಾ?
ಇದು ಜೋಳದ ರೊಟ್ಟಿ ಮಾಡ್ಲಿಕ್ಕೆ.
ಕಾಂಗ್ರೆಸ್ ಸೊಪ್ಪು ಅಂದ್ರೆ ಕೆಟ್ಟ ಸೊಪ್ಪು, ಬಿಜೆಪಿ ಸೊಪ್ಪು ಅಂದ್ರೆ ಒಳ್ಳೆ ಸೊಪ್ಪು ನಿಮ್ಮ ಪ್ರಕಾರ.
ಒಳ್ಳೆ ಸೊಪ್ಪು, ಹೌದು.
ಹಾ
ಹೌದು, ಕಾಂಗ್ರೆಸ್ ಗಿಡ ಅದನ್ನು ಕೇಳಿದ್ದು ನಾನು.
ನೀವು ಹಾ ಹಾ
ಕಾಂಗ್ರೆಸ್ ಇದ್ದು ಅದು ಒಳ್ಳೆದಲ್ಲ ಅಂತ ಗೊತ್ತು ನನಗೆ. ಮತ್ತೆ ಇದು ಮಾತ್ರ ಬಿಜೆಪಿ ಅದು ಗೊತ್ತಿಲ್ಲ.
ಹಾ ಗೊತ್ತಿಲ್ಲ.
ಇಲ್ಲ ನನಗೆ. ನಾನು ಚಕ್ಡೆ ಸೊಪ್ಪು ಅಂತ ಹೇಳುದು ಅದಕ್ಕೆ,
ಹ್ಞೂ, ನಾ
ಹ್ಮ್
ಚಕ್ಡೆ ಸೊಪ್ಪು ಅದಕ್ಕೆ.
ಬಿ ಜೆ ಪಿ ಅಂತ ಹೇಳಿ,
ಅದೇನಕ್ಕೆ ಬಿಜೆಪಿ ಅಂತ ಹೇಳೋದು?
ಬಿ ಜೆ ಪಿ ಅಂತ ಅಂತ ಹೇಳ್ತಾರೆ.
ಅದಕ್ಕೆ ನಾನು
ಕಾಂಗ್ರೆಸ್ ಸೊಪ್ಪು ಅಂದರೆ ತೋಟದಲ್ಲಿರುವಂಥ ಕಳೆ, ಅದ್ರಲ್ಲಿ ಬಿಳಿ ಬಿಳಿ ಹೂವಾಗೋದಂತೆ, ಸ್ವಲ್ಪ ದೊಡ್ಡದಾಗತ್ತಂತೆ, ಅದಕ್ಕೆ ಕಾಂಗ್ರೆಸ್ ಸೊಪ್ಪು. ಅದು ಕಳೆ, ಅದು ಎಷ್ಟು ತೆಗೆದ್ರೂ ಅಷ್ಟು ಬರ್ತಾ ಇರುತ್ತಂತೆ, ತುಂಬಾನೇ ಕಷ್ಟ ಅಂತ ಅದು ಬಂದರೆ. ರೈತರಿಗೆಲ್ಲ ತುಂಬ ಟೆನ್ಷನ್ ಅಂತೆ. ನೋಡಿ, ಇದೇ ಸೊಪ್ಪು ಕಾಂಗ್ರೆಸ್ ಸೊಪ್ಪು, ಅದರಲ್ಲಿ ವೈಟ್ ಹೂವು ಹಾಕಿದೆ. ನಮ್ಮ ಕಡೆ ಆಗುತ್ತಾ ಗೊತ್ತಿಲ್ಲ, ಬೆಳಗಾಂ ಕಡೆ ಆಗುತ್ತೇನೋ, ಅದಕ್ಕೆ ಕಾಂಗ್ರೆಸ್ ಸೊಪ್ಪು ಅಂತ ಹೇಳ್ತಾರೆ. ರೈತರು ಬೆಳೆ ಹಾಕಬೇಕಾದ್ರೆ ಇದು ಮಧ್ಯ ಬಂದರೆ ಬೆಳೆಗಳೇ ಹಾಳಾಗುತ್ತಂತೆ, ಅಷ್ಟು ಡೇಂಜರ್ ಅಂತ ಈ ಗಿಡಗಳು, ಅದಕ್ಕೆ ಕಾಂಗ್ರೆಸ್ ಸೊಪ್ಪು ಅಂತ ಹೇಳ್ತಾರೆ. ನಾ ಇದನ್ನು ಗೂಗಲಲ್ಲಿ ಸರ್ಚ್ ಮಾಡಿದೆ, ನಿಮಗೋಸ್ಕರ ನಾನು ಅದನ್ನು ಡೌನ್ಲೋಡ್ ಮಾಡಿಕೊಂಡೆ. ಆ ಪಿಕ್ಕನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ.
ಇದು ಬಿಜಾಪುರ ಸೊಪ್ಪು ಅಂತ ಅಲ್ಲ, ಬಿಜೆಪಿ ಸೊಪ್ಪು ಅಲ್ಲ, ಅವ್ರ ಭಾಷೆಯಲ್ಲಿ,
ಅಲ್ಲ, ಚೊಕ್ಟ ಸೊಪ್ಪು. ಇಲ್ಲಿ ಅವ್ರ ಭಾಷೆಯಲ್ಲಿ ಹೌದು, ಇಲ್ಲಿ
ಹೌದು
ಇಲ್ಲಿ ಭಾಷೆಯಲ್ಲಿ ಇದು ಇದು ಎಂತ ಬಿಜೆಪಿ ಸೊಪ್ಪು. ಇನ್ನೊಂದು ಕಾಂಗ್ರೆಸ್ ಸೊಪ್ಪು ಬರ್ತದಂತೆ, ಅದು ಫುಲ್ ಅದು ತೋಟ ಕೊಳ್ಳಲ್ಲ ಅಂತೆ ಅವ್ರು ಹೇಳಿದ್ದು,
ಹೌದು ಹೌದು ಹೌದು, ಅದು ಹೌದು, ಅದು ಒಳ್ಳೆದಲ್ಲ. ಹಾಂ
ಅವ್ರ ಕಡೆ ಹಾಗೆ ಹೇಳೋದಂತೆ. ಅದು ಕಾಂಗ್ರೆಸ್ ಸೊಪ್ಪು ಕೇಳಿದಿರಾ?
ಹಾಂ ಹಾಂ, ಅದು ಕೇಳಿದೆ. ಅದೊಂದು ಸೊಪ್ಪು ಬರುತ್ತದೆ, ಅದು ಒಳ್ಳೆದಲ್ಲ ಅದು.
ಹಾ ಹೌದಾ? ಆ ತೋಟ ಎಲ್ಲ ಹಪ್ಕೊಂಡು ಹೋಗ್ತದಂತೆ.
ಹಾಂ ಹಾಂ ಹೌದು ಹೌದು, ಕೆಸು ಮತ್ತು ಇದು ಆ ಮುಳ್ಳು ಇದೆಲ್ಲ ತುಂಬ ಆಗುತ್ತಲ್ಲ.
ನಮ್ದು ಇಲ್ಲಿ ಕೆಸು ಹೇಗೆ ಬೆಳೀತಾ ಹಾಗೆ. ಹಾ
ಹ್ಞೂ ಹಾಂ ಹಾಂ, ಅದು ಅದು ಹೌದು, ನಾನು ಹೇಳಿದ್ದು ಕೇಳಿದೆ ನಾನು.
ಹೌದಾ? ಕಾಂಗ್ರೆಸ್ ಸೊಪ್ಪು ನಾನು ಫಸ್ಟ್ ಟೈಮ್ ಕೇಳೋದು, ನಂಗೆ ಆಶ್ಚರ್ಯ ಆಯ್ತು.
ಬಿಜೆಪಿ ಸೊಪ್ಪಿನ ಚಟ್ನಿ ರೆಡಿ ಆಯಿತು ನೋಡಿ.
ಸ್ವಲ್ಪ ಅದು ತಗೊಳ್ಳು.
ಎಲ್ಲರೂ ಈಗ ಬಿಜೆಪಿ ಸೊಪ್ಪಿನ ಚಟ್ನಿ ತಿಂತಿದ್ದಾರೆ. ಊಟ ಬಿಜೆಪಿ ಸೊಪ್ಪು.
ಚೊಕ್ಕ ಸೊಪ್ಪು ಅದೇ ಹೇಳಿದ್ರೆ ಈ ಕಡೆ ಎಲ್ಲ ಅರ್ಥ ಆಗುದು.
ಹ್ಮ್ ಚಟ್ಟೆ ಸೊಪ್ಪು.
ಇಲ್ಲ, ಮುಸ್ಲಿಂ ಅವ್ರ ತರ ಕಾಣಿಸ್ತಿದ್ದಾರೆ.
ಫ್ರೆಂಡ್ಸ್, ಮಲ್ಗಿ ಮಗು ಎದ್ಮೇಲೆ ಅಮ್ಮನ ಕೇಳೋದು ಸಹಜ. ಇಲ್ಲಿ ನೋಡಿ, ಪಪ್ಪ ಬೇಕಂತೆ, ಅಪ್ಪ ಬೇಕು ಅಂತ ಹಠ ಮಾಡ್ತಿದ್ದಾನೆ. ಯಾವಾಗ್ಲೂ ಅಷ್ಟೇ, ಎದ್ದ ತಕ್ಷಣ ಪಪ್ಪ ಬೇಕು ಪಪ್ಪ ಬೇಕು ಅಂತ ಅಳ್ತಾನೆ. ಆಮೇಲೆ ಯಾವಾಗ ಮಧ್ಯ ಮಧ್ಯ ದಿನದಲ್ಲಿ ನೆನಪಾದಾಗ ಪಪ್ಪ ನೆನಪಾದಾಗ ಪಪ್ಪ ಬೇಕು ಪಪ್ಪ ಬೇಕು ಅಂತ ಅಳ್ತಾನೆ.
ಯಾರ್ ಬೇಕಾ?
ಅಷ್ಟು ಅಟ್ಯಾಚ್ಮೆಂಟ್ ಪಪ್ಪ ಅಂದರೆ ಅವನಿಗೆ.
ಪಪ್ಪನ? ಏನ್ ಮಾಡೋದು? ಪಪ್ಪ ಬೆಂಗಳೂರಲ್ಲಿದ್ದಾರಲ್ಲ ಆಫೀಸ್. ಹಾ, ಅಮ್ಮ ಬೇಕು.
ಅಮ್ಮ ಎಲ್ಲ, ಅಮ್ಮ ಇದ್ಲಲ್ಲ.
ಅಮ್ಮ ಇಲ್ಲೇ ಇದ್ದಾರಲ್ಲ ನೋಡಿ, ಇಲ್ಲಿ ಅಮ್ಮ, ಇಲ್ಲಿ ಪಪ್ಪ ಆಫೀಸ್. ಹಾ, ಎಲ್ಲ ಮಕ್ಳು ಅಮ್ಮ ಬೇಕು ಅಂದ್ರೆ ಇದು ಪಪ್ಪ ಬೇಕು ಅನ್ನೋದಲ್ಲ. ಹಾ, ಇಲ್ಲ ನೋಡು, ಬಾಬು ಸುಮ್ನೆ ಉಂಟ. ತಮ್ಮ ತಮ್ಮ.
ತಮ್ಮ ಆಡ್ತಾ ಇದ್ದ.
ಹಾ,
ಬ್ಯಾಡ್ ಬಾಯ್ ಅಲ್ಲ ಪಾಪು.
ಯಾರ್ ಬೇಕು ನಿಂಗೆ? ಪಪ್ಪ ಬೇಕಾ?
ಪಪ್ಪ ನಾಳೆ ಬರ್ತಾರಂತ ಹೇಳಿದಲ್ಲ.
ಇಲ್ಲಿ
ಅಮ್ಮ ಬೇಡ,
ಅಮ್ಮ ಬೇಡ ನಿಂಗೆ? ಹಾ,
ಅಮ್ಮ ಬೇಡದಾರೆ, ಅಮ್ಮ ಬೇಡ ನಿಂಗೆ.
ಅಮ್ಮ ಬೇಡ?
ಹಾ, ಅಮ್ಮ ಎಲ್ಲಿ ಇದ್ಲಲ್ಲ, ಅಮ್ಮ ಬೇಡಿದ್ದಾರೆ.
ಹಾ
ಇದು ನನ್ನಮ್ಮ ಅಂದ್ರೆ ನನ್ನಮ್ಮ.
ಹಾ ಆಯ್ತು, ನಿಂಗೆ ಅಮ್ಮ ಬೇಡ ಅಲ್ಲ, ಪಪ್ಪ ನಿಂಗೆ.
ಆಯ್ತು, ನೀನು ನಿನ್ನಮ್ಮ. ಅದೇ ಹೌದು.
ಹಾ ಶ್ರುತಿ, ಇನ್ ನಿಂಗೆ ಬಾಬು ಆಯ್ತಾ?
ಇದಾ
ಇವನ್
ಬೇಡ ಬೇಡ, ನಿಂದೆ ಬಾ
ಅಲ್ಲೋಡು ಅಲ್ಲೋಡು, ಅಮ್ಮ ಇವನ ಹಿಡ್ಕೊಂಡಿದ್ ನೋಡು. ನೀ ಪಪ್ಪ ಬೇಕಂದಿಲ್ಲ ನೋಡು, ಅವನಿಗೆ ನಿನ್ನ ಅಮ್ಮ ಬೇಕಂತ ನೋಡು.
ಇವನೆಂತ ನಾಯಿ?
ಇಲ್ಲ ನೋಡು ದಿಯಾನ್,
ದೀನ್ ಅಲ್ಲೋಡು, ದೀನ್ ಅಲ್ಲೋಡು.
ನಾಯಿ ಅಂತ ಇವಳೆಲ್ಲ ಬರ್ರೆ.
ನೋಡು. ಹೌದಲ್ಲ
ಏ ಒಂದು ಕಿತಾಪತಿಯಲ್ಲಿ ಬೇರೆ ತಾಗ್ಬೋದು.
ಫ್ಯಾನ
ಹ್ಮ್, ಇದೆಂತ ಇದು
ತಕೊಳ್ಳಿ ಬಾಬು.
ಅಣ್ಣಂಗೆ? ನಾನು ಮಾಡುದು ಪಾಪ.
ಪಾಪ ಮಾಡಿದ್ದಾರೆ. ಹಲೋ,
ಹ್ಮ್,
ಇದು.
ಮೊನ್ನೆ ವ್ಲಾಗಲ್ಲಿ ತೋರಿಸಿದ್ದಲ್ಲ ಎರಡು ಮರಿ ಇಟ್ಟಿದ್ದು, ಇವಾಗ ನೋಡಿ ಇಷ್ಟು ದೊಡ್ಡದಾಗಿದೆ. ಯುವಾನ್ ಅದಕ್ಕೆ ಹಾಲು ಕುಡ್ಸೋಕ್ಕೆ ನೋಡ್ತಾ ಇದ್ದ.
ಹ್ಮ್ ಏನು?
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ವರೆಗೆ ಕಾಯ್ತಾ ಇರಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.
ಆ ದಿನ ಸಂಜೆ ಪತ್ರೊಡೆಯದ್ದು ಉಪ್ಕರಿ ಮಾಡಿದರು.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.